ಕೊಡ್ಬೇಕಾದ ಅವಶ್ಯಕತೆ ಇದೆ. ಯಾಕೆಂದ್ರೆ ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ವಿಧಾನಸಭೆಗಿಂತ ಮುಂಚೆ ವಿಧಾನ ಪರಿಷತ್ ಇತ್ತು.
ಬರ್ರಿ ಗಾಡ್ಬೇಡ್ರಿ ಬರ್ರಿ.
ವಿಧಾನಸಭೆಗಿಂತ ಮುಂಚೆ ವಿಧಾನ ಪರಿಷತ್ ಇತ್ತು. ನೂರೈವತ್ತು ವರ್ಷಗಳ ಇತಿಹಾಸ ಇದೆ ವಿಧಾನ ಪರಿಷತ್ತಿಗೆ. ಅವರಿಗೆ ಆ, ಆ, ಮೈಸೂರು ಸರ್ಕಾರ
ಏನ್ ಹೇಳಿದೆ ನೀವು? ಕಾನ್ಸ್ಟಿಟ್ಯೂಷನ್ ನೋ ರೈಟ್ಸ್ your constitution ಯಾವಾಗ ಅವ್ರು ಹೇಳಿದ್ದು ಯಾವ್ದನ್ನ ಎಂ ಎಸ್ ಅವ್ರು ಸಹ ಮತ್ತೆ ಕೇಳಿದಲ್ಲಿ ನಾವೆಲ್ಲ ಅದರಿಂದ I am deputy chairman of the council.
ಅವರು ಕಾನ್ಸ್ಟಿಟ್ಯೂಷನ್ ಬಾಡಿ ಅಲ್ಲ ಅಂದ್ರು.
ಏನ್ರಿ ಮಾತಾಡ್ತೀರಿ ನೀವು?
ನೀವೇ ನೀವೇ ಹೇಳ್ತೀರಾ?
ಕಾನ್ಸ್ಟಿಟ್ಯೂಷನ್ ಒಳಗಡೆ ಎಂ ಎಲ್ ಸಿ ಮೇಲೆ ಅದನ್ನ ಏನು ಮಾತಾಡಬಾರ್ದು, ಅದನ್ನ ನೀವು ಅದ್ರ ಬಗ್ಗೆ ನೀವು ಮಾತನಾಡಬಾರ್ದು.
ಯಾಕೆ ತಲೆ ಕೆಡಿಸ್ಕೊಂತೀರಾ? ಕೆಳಗಡೆ ಆಗ್ತಿರೋದು ಏಳು ಆಗ್ತಿರೋದು ಯಾಕೆ ತಲೆ ಕೆಡಿಸ್ಕೊಂತೀರಾ?
ಕಾನ್ಸ್ಟಿಟ್ಯೂಷನ್ ಬಾಡಿ ಇಂದಾನೆ ಪ್ರೋಟೋಕಾಲ್ ಇರುತ್ತಾ?
ಎಂ ಎಲ್ ಎ ಪ್ರೋಟೋಕಾಲ ಬೇರೆ, ಎಂ ಎಲ್ ಸಿ ಪ್ರೋಟೋಕಾಲ ಬೇರೆ.
ಕಾನ್ಸ್ಟಿಟ್ಯೂಷನ್ ಬಾಡಿ ಇಂದಾನೆ ಪ್ರೋಟೋಕಾಲ್ ಇರುತ್ತೆ. ಏನ್ ಮಾತಾಡ್ತೀರಿ?
ಬಹಳ ಎಚ್ಚರಿದ್ದೀನಿ. ಅದು ಆ ಮಾತಿಗೆ ನಾನು ರಿಯಾಕ್ಟ್ ಮಾಡಿದ್ರೆ ಬಹಳ ಗಂಭೀರವಾಗಿ ರಿಯಾಕ್ಟ್ ಮಾಡ್ಬೇಕಾಗುತ್ತೆ.
ಏನು ಗೊತ್ತಿಲ್ಲದೇನೆ ಮಾತಾಡ್ಬೇಡಿ.
ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಲ್ಲ ಅನ್ನೋದು ನಿಜನಾ?
ಯಾರು ಹೇಳಿರೋದು? ಆಗ್ತದೆ ಅಂತ ಮೆಂಬರ್ ಆಫ್
ಎಲ್ಲಿದೆ ಕಾನ್ಸ್ಟಿಟ್ಯೂಷನಲ್ ಬಾಡಿ? ಎಲ್ಲಿದೆ? ಎಲ್ಲಿದೆ ಕಾನ್ಸ್ಟಿಟ್ಯೂಷನಲ್ ಬಾಡಿ ಅಂತ ಇಲ್ಲ ಅದ್ರಲ್ಲಿ.
ಏನ್ರಿ ಸ್ವಲ್ಪ ಸ್ವಲ್ಪ
ಅಧ್ಯಕ್ಷರೇ, ಅವರಿಗೆ ಸಂವಿಧಾನದ ಬಗ್ಗೆ ಹೇಳಿ.
ನಿಮ್ ಈಶ್ವರಪ್ಪ
ಆಸನದ ವ್ಯವಸ್ಥೆ ಇತ್ತು ಅಂತಂದ್ರೆ ಅಧ್ಯಕ್ಷರ ಒಂದು ಡಿಸ್ಕ್ರಿಷನ್ ಬರುತ್ತೆ ಸರ್, ಬೇರೆ.
ನಾನು ಹೆಚ್ಚು ಕಡಿಮೆ ಆರು ಜಿಲ್ಲೆಯಲ್ಲಿ K D P meeting attend ಮಾಡಿದೆ.
Yes sir, yes.
ಆರು ಜಿಲ್ಲೆ K D P meeting ಮಾಡಿದ್ರಲ್ಲಿ ನಾನು ಎಲ್ಲೂ ಕೂಡ ಮೀಟಿಂಗ್, ನಾನು ಈವನ್ ದಾವಣಗೆರೆ ಇರ್ಬೋದು, ಈವನ್ ಶಿವಮೊಗ್ಗ ಇರ್ಬೋದು, ಶಿವಮೊಗ್ಗದಲ್ಲೂ ಕೂಡ ಮೊನ್ನೆ K D P meeting ಮಾಡಿದಲ್ಲೂ ಕೂಡ ಕೆಳಗೆ, ಮಂಗಳೂರಿನಲ್ಲೂ ಕೂಡ ಕೆಳಗೆ, ಉಡುಪಿಯಲ್ಲೂ ಕೂಡ ಕೆಳಗೆ.
M L C M L C constitution speaker ಬರೆದಾಯ್ತು chair protocol ಏನು ಅಂತ ಹೇಳಿ.
ಅಲ್ಲ, ಈಗ ಬೇರೆ ಬೇರೆ ವರ್ಡ್ ಬೇರೆ ಬೇರೆ ಬರ್ದೆ ಯಾಕೆ?
ದಯವಿಟ್ಟು ಎಲ್ಲ ಅಧಿಕಾರಿಗಳು.